ಹೇ ಪ್ರಭು, ಆತ್ಮೀಯರೇ, ಖಂಡಿತವಾಗಿಯೂ ನೀವೆಲ್ಲರೂ ಒಂದಿಲ್ಲ ಒಂದು ದಿನ ಸ್ಮಶಾನಕ್ಕೆ ಹೋಗಿರ್ಲಿಕ್ಕೆ ಸಾಕು. ಆ ವಾತಾವರಣ ನೋಡ್ತೀರೇನು? ಎಷ್ಟು ರೋದನ, ಎಷ್ಟು ಅಳುವು, ಎದೆ ಸೀಳುವಂಥ ದೃಶ್ಯ, ಸನ್ನಿವೇಶ. ಅವಾಗ ಒಂದು ಹೃದಯಾಂತರಾಳದಿಂದ ಒಂದು ಮಾತು ಬರ್ತದೆ, ಮನುಷ್ಯ ಏನು ಕಟ್ಕೊಂಡು ಸಾಯ್ತದ, ಹೋಗು ಮುಂದೆ ಎಲ್ಲ ಬಿಟ್ಟು ಹೋಗ್ಬೇಕಲ್ಲ ಅಂತಾರೆ. ಇದಕ್ಕೆ ಸ್ಮಶಾನ ವೈರಾಗ್ಯ ಅಂತಾರೆ. ಸ್ಮಶಾನದಿಂದ ಹೊರಗೆ ಆಚೆ ಬಂದ ತಕ್ಷಣ ಮತ್ತೆ ಅದೇ ಲೌಕಿಕ ಬದುಕು, ಅದೇ ನಮ್ಮ ಆಟ, ಅದೇ ನಮ್ಮ ಡೊಂಬರಾಟ, ಅದೇ ನಮ್ಮ ಸಿಟ್ಟು, ಸೆಡವು, ಗಳಿಕೆ, ಉಳಿಕೆ, ಅವಹೇಳನ ಶುರು. ಸ್ಮಶಾನದಲ್ಲಿರುವಾಗ ಮಾತ್ರ ಅಪ್ಪಟ ವೈರಾಗ್ಯಶಾಲಿ ಮೂರ್ತಿಗಳಾಗ್ತೀರಿ ನೀವು. ಏನು ಕಟ್ಕೊಂಡು ಜನ್ಮ ನೋಡು, ಬೆತ್ತಲೆ ಬಂತು, ಬೆತ್ತಲೆ ಹೋಯ್ತು. ಇಂಥ ಒಂದು ಹೊತ್ತಿನೊಳಗೆ ನಾನು ಕೂಡ ಎಷ್ಟೋ ಜನ ಸಾಧಕರು, ಪರಿಚಿತರು, ನೆರೆಹೊರೆಯವರು ತೀರ್ಕೊಂಡಾಗ ಸ್ಮಶಾನಕ್ಕೆ ಅನಿವಾರ್ಯ ಹೋಗಲೇಬೇಕಾಗತ್ತೆ. ಅಲ್ಲೇ ವಾತಾವರಣ ನೋಡಿದಾಗ ನನಗುಂಟಾದ ಭಾವನೆಗಳನ್ನು ನೋಡ್ಕೊತೀನಿ. ಆವಾಗ ನನ್ನೊಳಗಿನ ಒಬ್ಬ ಆಶುಕವಿ ಹುಟ್ಟುತ್ತಾನೆ. ಅನೇಕ ಕವನಗಳನ್ನು ಬರೆದಿದ್ದೆ ನಾನು. ಹತ್ತೊಂಬತ್ತು ನೂರ ಎಪ್ಪತ್ತ ಎರಡನೇ ಇಸ್ವಿಯಿಂದ ತೊಂಬತ್ತರವರೆಗೂ ಬಹಳ ಕವನಗಳನ್ನು, ಶಾಯರಿಗಳನ್ನು, ಕವನಗಳನ್ನು ಬರೆದಿದ್ದೀನಿ. ಬಟ್ ಪ್ರಿಂಟ್ ಮಾಡಿಸ್ಲಿಲ್ಲ ರೀ. ಏನು ಮಾಡೋದು? ಒಂದು ಸನ್ನಿವೇಶದೊಳಗೆ, ಸ್ಮಶಾನದ ಸನ್ನಿವೇಶದೊಳಗೆ ಒಂದಿಷ್ಟು ನುಡಿಗಳನ್ನು ಬರೆದದ್ದುಂಟು. ಅದನ್ನು ಅವಾಗವಾಗ ಹಾಡ್ತಾನೆ ಇರ್ತೀನಿ. ಇದಕ್ಕೆ ಮೂಲ ಕಾರಣ ಒಂದು ಹಿಂದಿ ಭಜನದ ಟ್ಯೂನ್. ಪುನಾದೊಳಗೆ ಕ್ಯಾಂಪ್ ಆದಾಗ ನನ್ನೊಬ್ಬ ಶಿಷ್ಯ ನಮ್ಮ ಪ್ರೋಗ್ರಾಮ್ ಮುಗಿದ ಮೇಲೆ ಆರ್ಕೆಸ್ಟ್ರಾ ತರಿಸಿದ್ರು, ಸ್ಪಿರಿಚುವಲ್ ಭಜನ್ಸನ್ನು ಹಾಡ್ತಿದ್ರು. ಆ ಹಾಡದ ಪ್ರೇರಣೆಯಿಂದ ಒಂದು ನಾಲ್ಕು ಒಂದು ಎಂಟತ್ತು ಸಾಲಿನ ಪದ್ಯವನ್ನು ಬರೆದಿದ್ದೆ. ಅದು ಅವಾಗವಾಗ ನಾನು ಹಾಡ್ತೀನಿ, ಅದನ್ನು ನಿಮ್ಮ ಮುಂದೆ ಅಂತ ತೋರಿಸ್ತೀನಿ. ಭಾಳ ಮಜಾ ಅದ, ಭಾಳ ಚಲೋ ಅದ, ಭಾಳ ಹಾರ್ಟ್ ಟಚಿಂಗ್ ಅದ ನನಗೆ. ನಿಮಗೆ ಹೆಂಗೆ ಅನಿಸ್ತದ ಗೊತ್ತಿಲ್ಲ ಅಷ್ಟೇ. ಮೊದಲು ನಾನು ಉತ್ತಮವಾಗಿ ಹಾಡ್ತಿದ್ದೆ. ಈಗ ವಯಸ್ಸಿನ ಇದಕ್ಕೆ ಮೊದಲಿನಷ್ಟು ಕಂಪ್ ಇಂಪಾದ ಕಂಪಾದ ಧ್ವನಿ ಬರೋದಿಲ್ಲ, ಹಿಡ್ಕೊಂಡಂಗೆ ಆಗ್ತದೆ, ಬೀಸ್ಬಿಟ್ಟು ಹಾಡ್ಲಿಕ್ಕೆ ಬರೋದಿಲ್ಲ. ಅದಕ್ಕೆ ಸಹಿತ ನಾ ಏನು ಮನ್ನಾಡೆ ಅಲ್ಲ, ಕಿಶೋರ್ ಕುಮಾರ್ ಅಲ್ಲ, ಮೊಹಮ್ಮದ್ ರಫಿ ಅಲ್ಲ, ಭಾವ ತುಂಬಿ ಅವಾಗವಾಗ ಹಾಡ್ಕೊತೀನಿ, ಚೀರ್ಕೊತೀನಿ ಒಬ್ಬನೇ ಇದ್ದಾಗ.
ಬರುವಾಗ ತರಲಿಲ್ಲ, ಬರುವಾಗ ತರಲಿಲ್ಲ ನೀನು, ಬರುವಾಗ ತರಲಿಲ್ಲ ಏನು, ಖಾಲಿ ಕೈಲೆ ಬಂದೆ ನೀನು. ಬರುವಾಗ ತರಲಿಲ್ಲ ಏನು, ಖಾಲಿ ಕೈಲೆ ಬಂದೆ ನೀನು. ಬರುವಾಗ ತರಲಿಲ್ಲ ಏನು, ಖಾಲಿ ಕೈಲೆ ಬಂದೆ ನೀನು. ಬರುವಾಗ ತರಲಿಲ್ಲ ಏನು, ಹೊರಟಾಗ ಒಯ್ಯಲಿಲ್ಲ ಏನು. ಬರುವಾಗ ತರಲಿಲ್ಲ ಏನು, ಹೊರಟಾಗ ಒಯ್ಯಲಿಲ್ಲ ಏನು. ಬಂದು ಬಳಗ ನೆಚ್ಚಿಕೊಂಡೆ, ಬಂದು ಬಳಗ ನೆಚ್ಚಿಕೊಂಡೆ, ಹೆಂಡತಿ ಮಕ್ಕಳ ಅಪ್ಪಿಕೊಂಡೆ. ಬಂಧು ಬಳಗ ನೆಚ್ಚಿಕೊಂಡೆ, ಹೆಂಡತಿ ಮಕ್ಕಳ ಅಪ್ಪಿಕೊಂಡೆ. ಹೋಗುವಾಗ ಬರಲೇ ಇಲ್ಲ, ಹೋಗುವಾಗ ಬರಲೇ ಇಲ್ಲ, ಒಂಟಿಯಾಗಿ ಹೊಂಟೆಯಲ್ಲ. ಹೋಗುವಾಗ ಬರಲೇ ಇಲ್ಲ, ಒಂಟಿಯಾಗಿ ಹೊಂಟೆಯಲ್ಲ. ಖಾಲಿ ಕೈಲೆ ಬಂದೆ ನೀನು, ಖಾಲಿ ಕೈಲೆ ಬಂದೆ ನೀನು, ಖಾಲಿ ಕೈಲೆ ಹೊಂಟಿ ನೀನು. ಖಾಲಿ ಕೈಲೆ ಬಂದೇ ನೀನು, ಖಾಲಿ ಕೈಲೆ ಹೊಂಟೆ ನೀನು. ಜಗವ ನಾನು, ಜಗವ ನೀನು, ಜಗವ ನೀನು ನೋಡುತ್ತಲೇ ಇರುವೆ, ಜಗವ ನೀನು ನೋಡುತ್ತಲಿರುವೆ, ಎಲ್ಲ ಶೂನ್ಯ ಎನ್ನುತ್ತಲಿರುವೆ. ಜಗವ ನೀನು ನೋಡುತ್ತಲಿರುವೆ, ಎಲ್ಲ ಶೂನ್ಯ ಎನ್ನುತ್ತಲಿರುವೆ. ಶೂನ್ಯದಲ್ಲಿ ಶೂನ್ಯನಾಗಿ, ಶೂನ್ಯದಲ್ಲಿ ಶೂನ್ಯವಾಗಿ, ಶೂನ್ಯದಲ್ಲಿ ಶೂನ್ಯವಾಗಿ ಸೇರೋವರೆಗೂ ಬಾರದು ಬುದ್ಧಿ. ಶೂನ್ಯದಲ್ಲಿ ಶೂನ್ಯವಾಗಿ ಸೇರೋವರೆಗೆ ಬಾರದು ಬುದ್ಧಿ. ಖಾಲಿ ಕೈಲೆ, ಖಾಲಿ ಕೈಲೆ ಬಂದೆ ನೀ, ಖಾಲಿ ಕೈಲೆ ಹೊಂಟಿನಿ. ಖಾಲಿ ಕೈಲೆ ಬಂದೀನಿ, ಖಾಲಿ ಕೈಲೆ ಹೊಂಟಿನಿ. ಬರುವಾಗ ತರಲಿಲ್ಲ ಏನು, ಬರಲ ಬರುವಾಗ ತರಲಿಲ್ಲ ಏನು, ಹೊರಟಾಗ ಒಯ್ಯಲಿಲ್ಲ ನೀನು, ಹೊರಟಾಗ ಒಯ್ಯಲಿಲ್ಲ ನೀನು.
ಖಾಲಿ ಕೈಲಿ ಖಾಲಿ ಕೈಲಿ ಬಂದೆ ನೀನು, ಖಾಲಿ ಕೈಲೆ ಹೊಂಟಿ ನೀನು. ಖಾಲಿ ಕೈಲೆ ಬಂದೆ ನೀನು, ಖಾಲಿ ಕೈಲೆ ಹೊಂಟಿ ನೀನು. ಬಂದು ಬಳಗ ನೆಚ್ಚಿಕೊಂಡೆ, ಹೆಂಡತಿ ಮಕ್ಕಳ ಅಪ್ಪಿಕೊಂಡೆ, ಹೋಗುವಾಗ ಬರಲೇ ಇಲ್ಲ, ಹೋಗುವಾಗ ಬರಲೇ ಇಲ್ಲ, ಒಂಟಿಯಾಗಿ ಹೊಂಟಿಯಲ್ಲ. ಸತ್ಯ ಇದು, ಸತ್ಯ ಇದು. ಎಷ್ಟೆಲ್ಲ ಗಳಿಸಿದ್ರು ಮೂರು ಆರು ಜಗ, ಮೂರು ನಾಲ್ಕು ಜಗ ಅಷ್ಟೇ ಎಲ್ಲರಿಗೂ. ಸತ್ಯ ಗೊತ್ತಿದ್ದರೂ ಮತ್ತೆ ಮರೆವು, ಅಗಾಧ ಮರೆವು, ಜಾನ ಮರೆವು. ಅವಾಗವಾಗ ಗುರೂಜಿ ಹೇಳಿದ, ಇದು ಗುರೂಜಿನೇ ಬರೆದಂಥ ಕವನ. ಅಪ್ಪಟವಾಗಿ ಗುರೂಜಿ ಯಾವುದೋ ಒಂದು ಸನ್ನಿವೇಶದೊಳಗೆ, ಯಾವುದೋ ಒಂದು ದಿನ ಸ್ಮಶಾನಕ್ಕೆ ಹೋದಾಗ ಅಲ್ಲಿಯ ಸನ್ನಿವೇಶ, ಅಲ್ಲಿಯ ಪರಿಸರ, ಅಲ್ಲಿಯ ನೋಡಿ ಬುದು ಬುದು ಭಾವನೆಗಳು ಬಂದು ಅಲ್ಲಿ ಗೀಚ್ಕೊಂಡು ಬಂದಿದ್ದು. ಅವಾಗವಾಗ ಒಬ್ಬನೇ ಕುಂತಾಗ ಹಾಡ್ತಾ ಇರ್ತೀನಿ. ಖಾಲಿ ಕೈಲೆ ಖಾಲಿ ಕೈಲೆ ಬಂದೇ ನೀ, ಖಾಲಿ ಕೈಲೆ ಹೊಂಟಿನಿ, ಖಾಲಿ ಕೈಲೆ ಬಂದೇ ನೀ, ಖಾಲಿ ಕೈಲೆ ಹೊಂಟಿನಿ. ಶ್ರೀ ಗುರುದೇವ.